ಸರ್, ಇದು ಅಂದ್ರೆ ನಾನು ಬಂದಿರೋದು ಇದೇ ಫಸ್ಟ್ ಟೈಮು. ಅಂದ್ರೆ ಕೆಲವೊಂದು ಸಸಿಗಳು ನಮ್ಗೆ ಗೊತ್ತಿರುತ್ತೆ, ಕೆಲವೊಂದು ಗೊತ್ತಿರಲ್ಲ.
ಬೀಜಗಳು.
ಆ ಬೀಜಗಳು ಇದೆಲ್ಲ ನೋಡಿದಾಗ ನಮ್ಗೆ ಒಂಥರ ಖುಷಿ ಆಗುತ್ತೆ. ಅಂದ್ರೆ ಇದರಿಂದ ನಾವೇನಾದ್ರೂ ಯೂಸ್ ಮಾಡ್ಕೋಬಹುದು. ಮತ್ತೆ ಗಿಡಗಳು ನೆಡೋದ್ರಿಂದ ನಮ್ಗೆ ಉಪಯೋಗ ಆಗುತ್ತೆ. ಆಮೇಲೆ ಮಕ್ಳುಗಳನ್ನ ಕರ್ಕೊ ಬರೋದ್ರಿಂದ ಅವ್ರಿಗೊಂದು ಐಡಿಯಾ ಬರುತ್ತೆ. ಮತ್ತೆ ಚಿತ್ರಕಲೆದು, ಆ, ಮತ್ತೆ ಮಕ್ಳು ಸೀಡ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ಯಾವ ಯಾವ ತರ ಆರ್ಟ್ ಅಂಡ್ ಕ್ರಾಫ್ಟ್ ಐಡಿಯಾ ಇರಲ್ಲ, ಗೊತ್ತಿರಲ್ಲ.
ಹಾ. ಅಲ್ಲ, ಇತ್ತೀಚಿನ ಮಕ್ಕಳಿಗೆ ನಮ್ಮ ಬೀಜ ಬೀಜಗಳು ಅಂದ್ರೆ ಗೊತ್ತಿಲ್ಲ ಅವ್ರಿಗೆ.
ಮತ್ತೆ ಸೀಡ್ಸ್ ಇಂದ ಏನ್ ಯೂಸ್ ಮಾಡ್ಕೋಬಹುದು ಅನ್ನೋದು ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ,
ಒಂದು ಉಪಯುಕ್ತವಾದ ಒಂದು ಚೆನ್ನಾಗಿದೆ.
ಆ, ತುಂಬಾ ಚೆನ್ನಾಗಿದೆ ಸರ್. ಮತ್ತೆ ಆರ್ಗಾನಿಕ್ ಆಗಿ ಯೂಸ್ ಮಾಡ್ಕೋಬಹುದು ಎಲ್ಲಾನು.
ಸಾವಯವ siridhanyaಗಳೆಲ್ಲ ಇಟ್ಟಿದ್ದಾರೆ.
ಹೌದು ಹೌದು, ಅದು ಅಗ್ರಿಕಲ್ಚರ್ಗೆಲ್ಲ ಯೂಸ್ ಆಗುತ್ತೆ. ಮತ್ತೆ ಈಗಿನ ಜನ್ರೇಷನ್ಗೆ ಇದು ಗೊತ್ತೇ ಇರಲ್ಲ. ಕೆಲವ್ರಿಗೆ ಅದು ಯಾವ್ಯಾವ ಸೀಡ್ಸ್ ಅನ್ನೋದೇ ಗೊತ್ತಿರಲ್ಲ. ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಅವರೇ ಓನ್ ಆಗಿ ಮನೇಲಿ ಎಷ್ಟು ಪ್ಲೇಸ್ ಇರುತ್ತೆ ಅಷ್ಟ್ರಲ್ಲೇನೆ ಓನ್ ಆಗಿ ಮಾಡ್ಕೋಬಹುದು ಏನಾದ್ರೂನು.
ತುಂಬ ಚೆನ್ನಾಗಿದೆ. ಅದು ರೈತರು ಬಂದು ಇಲ್ಲಿ ಭೇಟಿ ಮಾಡಿದರೆ ಸೀಡ್ಸ್ಗಳಿಗೆ ಸಂಬಂಧಂತೆ ಯಾವ ಫಲ ಫಲದೃಷ್ಟಿಯಿಂದ ಯೋಚನೆ ಮಾಡಿದಾಗ ಇಲ್ಲಿ ಬಂದು ಎಲ್ಲ ರೈತರು ಸಹ ಭಾಗವಹಿಸಿದ್ರೆ ತುಂಬ ಅನುಕೂಲ ಅಂತ ಅನಿಸುತ್ತೆ. ಜೊತೆಗೆ ರೈತರಿಗೆ ಅನುಕೂಲವಾಗುವಂತಹ ಅನೇಕ ಬೀಜ ಉತ್ಪನ್ನಗಳು ಸಹ ಇಲ್ಲಿದ್ದಾವೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ರಾಸಾಯನಿಕ ಪದಾರ್ಥಗಳು ಹೆಚ್ಚಿನ ಮಟ್ಟದಲ್ಲಿ ಇರೋದ್ರಿಂದ ಆ ರಾಸಾಯನಿಕ ರಹಿತವಾದಂಥ ಪದಾರ್ಥಗಳ ಸೇವನೆ ಮಾಡಿ ಆರೋಗ್ಯ ಕಡೆಗೆ ಹೆಚ್ಚು ಗಮನ ಕೊಡಬೇಕಾಗಿರೋದ್ರಿಂದ Millets ಅಂದರೆ siridhanyaಗಳ ಬೀಜಗಳು ಸಹ ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಇರೋದ್ರಿಂದ ಖರೀದಿಸಿ ಆರೋಗ್ಯ ದೃಷ್ಟಿಯಿಂದನೂ ಸಹ ಎಲ್ಲರೂ ಇಲ್ಲಿ ಬಂದು ಭಾಗವಹಿಸಿ ಆ ತಮ್ಮ ಇವತ್ತು ಮನಸ್ಸು ಮತ್ತು ದೇಹ ಎರಡೂ ಸಹ ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮುಂಗಾರು ಶುರುವಾಯಿತು ಅಂದರೆ ಮೈಸೂರಲ್ಲಿ ಬೀಜ ಮೇಳದ ಕನಸು ಗರಿಗೆದರುತ್ತದೆ. ಸಹಜ ಸಮೃದ್ಧ ಪ್ರತಿ ವರ್ಷ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಬೀಜ ಮೇಳವನ್ನು ಆಯೋಜಿಸುತ್ತದೆ. ಈ ವರ್ಷದ ಬೀಜ ಮೇಳ ಅತ್ಯಂತ ಅಪರೂಪವಾದದ್ದು. ನಾವು ಹೆಚ್ಚೆಚ್ಚು ಹೊಸ ಬೀಜಗಳನ್ನು, ರೈತರೇ ಅಭಿವೃದ್ಧಿಪಡಿಸಿದ ತಳಿಗಳನ್ನು ಮತ್ತು ಹಳೆ ಕಾಲದ ಹಣ್ಣು ಹಂಪಲುಗಳನ್ನು ನಾವು ಇವತ್ತು ತಂದಿದ್ದೀವಿ. ಈ ವರ್ಷದ ಬೀಜ ಮೇಳದ ವಿಶೇಷ ಟಿಪ್ಪು ಸುಲ್ತಾನ್ ಕಾಲದ ಏನ್ ಕಿರ್ಗಾವ್ನಲ್ಲಿ ಸೈಯದ್ ಗನಿ ಖಾನ್ ಅನ್ನೋರು ಸಂರಕ್ಷಿಸಿದ್ದಾರೆ. ಆ ತೋಟದಿಂದ ಐವತ್ತಕ್ಕೂ ಹೆಚ್ಚು ಮಾವಿನ ಗಿಡಗಳು ಬ-, ಹಣ್ಣು ಬಂದಿದೆ. Look like an apple, apple ತರ ಕಾಣುತ್ತೆ, ಮೋಸಂಬಿ ಸ್ಮೆಲ್ ಇರುತ್ತೆ. ಆಮೇಲೆ ನೋಡ್ಲಿಕ್ಕೆ ವಿಶೇಷವಾದ ಒಂಥರ ಉದ್ದನಾಗಿರುತ್ತೆ, ನೀಳವಾಗಿ, ಮತ್ತು ಸೀಡ್ಲೆಸ್ ಮ್ಯಾಂಗೋ ಕೂಡ ಇದೆ. ಆ ಥರದ ಅಪರೂಪದ ದೇಸಿ ಸಾಂಪ್ರದಾಯಿಕ ಟಿಪ್ಪು ಸುಲ್ತಾನ್ ಕಾಲದ ಮಾವು ಬಂದಿದೆ. ಎರಡನೇದು, ಆ, ಆಂಜನೇಯ ಅಂತ ಒಬ್ರು ಕುಂಬಳನೂರಿಂದ, ಅವರು ರೈತ ವಿಜ್ಞಾನಿ, ಅವರು ಐದು ತಳಿಗಳನ್ನ ಒಂದು ಪೇಟೆಂಟ್ ತರ ಮಾಡಿಸ್ಕೊಂಡಿದ್ದಾರೆ, ರಿಜಿಸ್ಟ್ರೇಷನ್. ಅದು ಇಡೀ ಕರ್ನಾಟಕದಲ್ಲಿ ಆಗಿರೋದು ಇಬ್ರಿಗೆ ಮಾತ್ರ ಇದು ಸಿಕ್ಕಿರೋದು ಭತ್ತಗಳಲ್ಲಿ.
ಒಟ್ಟಾರೆ ಎಷ್ಟು ತಳಿಗಳನ್ನ ನೀವು ಪ್ರದರ್ಶನಕ್ಕೆ ಇಟ್ಟಿದ್ದೀರಾ ಬೀಜ?
ಹಾಗಾಗಿ ನಾವು ಇನ್ನೂರೈವತ್ತಕ್ಕೂ ಹೆಚ್ಚು ಭತ್ತ, ರಾಗಿ, ಸಿರಿಧಾನ್ಯಗಳು, ಕಾಳುಗಳು, ಹಣ್ಣುಗಳು ಇಲ್ಲೆಲ್ಲ ಪ್ರದರ್ಶನಕ್ಕೆ ಬಂದಿದೆ. ವಿಶೇಷವಾಗಿ ಹುರುಳಿ ಕಾಳುಗಳು, ಹುರುಳಿ ಕಾಳಿನ ಮೌಲ್ಯವರ್ಧನೆ ಅದನ್ನ ನಾವು ಪರಿಚಯ ಮಾಡಿದ್ದೀವಿ. ಮತ್ತು ಶೇಂಗಾದ ಬೇರೆ ಬೇರೆ ತಳಿಗಳಿದಾವೆ. ಆ, ಯಾಕೆಂದ್ರೆ ನಮಗೆ ಅಂಬು ಶೇಂಗಾ ಗೊತ್ತಿಲ್ಲ, ಗುತ್ತಿ ಶೇಂಗಾ ಗೊತ್ತಿಲ್ಲ, ಈ ತರದ ಅಪರೂಪದ ಶೇಂಗಾಗಳನ್ನೆಲ್ಲ ನಾವು ಮಾ-, ಇಲ್ಲಿ ಪರಿಚಯಿಸಿದ್ದೀವಿ. ಆ, ಇದು ಎರಡು ದಿನ ಇದೆಲ್ಲ ಕೂಡ. ಆಮೇಲೆ ತರಕಾರಿಗಳಲ್ಲಿ ಬಹಳಷ್ಟು ಅಪರೂಪದ ತರಕಾರಿ ಬಂದಿದೆ,
ಹೇಗಿದೆ ಸರ್ ರೆಸ್ಪಾನ್ಸ್ ಎಲ್ಲ?
ಆ, ಬಹಳ ಚೆನ್ನಾಗಿದೆ. ಈ ವರ್ಷ ಇನ್ನೊಂದೇನು ಅಂದ್ರೆ ಅನ್ನ ಆರೋಗ್ಯದ ಜೊತೆ ಸಂಸ್ಕೃತಿ ಮತ್ತು ಕಲೆಯನ್ನು ಕೂಡ ಜೋಡಿಸಿದ್ದೀವಿ. ಸೋರೆಯಿಂದ ಮಾಡಿರೋ ಅಂತ ಕೃಷಿ ಕಲಾದ ವೈವಿಧ್ಯಮಯ ಕಲಾಕೃತಿಗಳನ್ನ ತಂದಿದ್ದೀವಿ. ಸೋರೆನಲ್ಲಿ, ಆ, ಲ್ಯಾಂಪ್ ಮಾಡಿದ್ದಾರೆ, ಸೋರೆನಲ್ಲಿ ಪೆನ್ ಸ್ಟ್ಯಾಂಡ್ ಮಾಡಿದ್ದಾರೆ, ಬೀಜದ್ದು ಫ್ರೇಮ್ ಮಾಡಿದ್ದಾರೆ. ಈ ತರ ಸೋರೆಯ ಬೇರೆ ಬೇರೆ ಜಾತಿಗಳನ್ನು ಮಾಡಿ ಕಲಾಕೃತಿ ಮಾಡಿರೋ ಕೃಷಿ ಕಲಾ ಈ ಮೇಳಕ್ಕೆ ಬಂದಿದೆ.